ಎಲ್ಲರಿಗೂ ಹಾಯ್. ಈ ವಿಡಿಯೋದಲ್ಲಿ ಒಂದು ಕಪ್ ಮೈದಾ ಹಿಟ್ಟಿದ್ರೆ ಈ ಥರ sweet ರೆಸಿಪಿನ ಮಾಡ್ಕೋಬೋದು. ಸೊ ಹಾಗಾದರೆ ತಡ ಯಾಕೆ? Welcome back to Sushanthi vlogs Kannada. ಇದಕ್ಕೋಸ್ಕರ ಈ ಸ್ವೀಟ್ಗೋಸ್ಕರ ನಾನು ಒಂದು ಕಪ್ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟು ನಾವು ಸ್ವಲ್ಪ ಒಂದ್ರಿ ಮಾಡಿಬಿಟ್ರೆ ಅದರಲ್ಲಿ ಏನಾದ್ರು ಡಸ್ಟ್ ಏನಾರು ಇದ್ದರೆ ಒಂದ್ರಿಯಲ್ಲಿ ಇದ್ಬಿಡುತ್ತೆ. ಸೊ ಒಂದ್ರಿ ಮಾಡಿಬಿಟ್ಟು ನಾವು ಯೂಸ್ ಮಾಡಬೇಕು. Pinch of salt, pinch of ಅಡುಗೆ ಸೋಡಾ ಹಾಕಬೇಕು. ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ್ಮೇಲೆ ನಾವಿಲ್ಲಿ ತುಪ್ಪನಾದ್ರೂ ಹಾಕ್ಬೋದು, ಡಾಲ್ಡ ಹಾಕ್ಬೋದು. ನಾನಿಲ್ಲೊಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆನೇ ಉಗುರು ಬೆಚ್ಚಗೆ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಬಿಸಿ ಇರುತ್ತೆ, ಕಲ್ಸೋಕ್ಕಾಗಲ್ಲ. ಸ್ಪೂನ್ ಸಹಾಯದಿಂದ ಕಲಸಿ ಆಮೇಲೆ ಕೈಯಿಂದ ಈ ಥರ ಕಲಿಸ್ಬೇಕು. ಕಲಸಾದ್ಮೇಲೆ ಸ್ವಲ್ಪ ನಾವು ಉಂಡೆ ಮಾಡಿ ನೋಡಿದರೆ ಉಂಡೆ ಆಗ್ತಾಯಿದೆ ಅಂದರೆ ಎಣ್ಣೆನ ಎಲ್ಲ ಹಿಟ್ಟಿಗೂ ಕರೆಕ್ಟಾಗಿ ಸೆಟ್ಟಾಗಿದೆ ಅಂತ. ಅದಾದಮೇಲೆ ನಾವು ಸ್ವಲ್ಪ ನೀರೇನು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ನೀರು ಹಾಕಿ ನಾವು ಚಪಾತಿ ಉಂಡೆ ನಾದಿತ್ತೀವಲ್ಲ ಆ ಥರ ನಾದಿ ಇಡಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಸ್ವಲ್ಪ ತೆಳ್ಳಗೆ ಬೇಡ, ಗಟ್ಟಿಗೆ ಬೇಡ, ಚಪಾತಿ ಹಿಟ್ಟು ಥರ ಇದ್ದರೆ ಸಾಕು ನಮಗೆ, ಕರೆಕ್ಟಾಗಿ ಹದ ಇದೆ ಅಂತ. ಈಗ ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಸೈಡಿಗೆ ಇಡೋಣ. ಶುಗರ್ ಸಿರಪ್ ಈಗ ಮಾಡೋಣ. ಇಲ್ಲಿ ನಾನು ಸಕ್ಕರೆ ಎರಡು ಕಪ್ ತಗೊಂಡಿದ್ದೀನಿ, ನೀರು ಒಂದು ಕಪ್ ತಗೊಂಡಿದ್ದೀನಿ. ನೀರು ಹಾಕಿದ್ಮೇಲೆ ಸ್ಟವ್ ಆನ್ ಮಾಡಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಸಕ್ಕರೆನ ಮೆಲ್ಟ್ ಮಾಡ್ಕೋಬೇಕು. ನಮಗೆ ಸಕ್ಕರೆಯಲ್ಲಿ ಯಾವ ಪಾಕನೂ ಬೇಕಾಗಿಲ್ಲ, ಎಳೇ ಪಾಕ ಬಂದರೆ ಸಾಕು. ಅದರಲ್ಲಿ ಕಾಲು ಟೇಬಲ್ ಸ್ಪೂನ್ ಏಲಕ್ಕಿ ಪೌಡರ್, ಕುಂಕುಮ ಹೂವು ಒಂದೆರಡರಿಂದ ಮೂರು ಪೆಟಲ್ಸ್ ಹಾಕಿದ್ರೆ ಸಾಕು. ಇದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈ ಥರ ನೋಡ್ತಾ ಇದ್ರಲ್ಲ, ಎಳೆ ಪಾಕ ಬಂದರೆ ಸಾಕಾಗತ್ತೆ. ಈಗ ನಮಗೆ ಶುಗರ್ ಸಿರಪ್ ಗಟ್ಟಿಯಾಗಬಾರ್ದಂದ್ರೆ ಒಂದು ಎಂಟರಿಂದ ಹತ್ತು ಡ್ರಾಪ್ಸ್ ಲೆಮನ್ ಜ್ಯೂಸ್ ಹಾಕ್ಬಿಟ್ಟು, ಕೆಲವು ಸಲ ಶುಗರ್ ಸಿರಪ್ ತಣ್ಣಗಾದ್ರೆ ಗಟ್ಟಿ ಗಟ್ಟಿ ಆಗ್ಬಿಡುತ್ತಲ್ಲ, ಆ ಥರ ಗಟ್ಟಿ ಆಗ್ಬಾರ್ದಂದ್ರೆ ಲೆಮನ್ ಜ್ಯೂಸ್ ಹಾಕಬೇಕು. ಹಾಕಿದ್ಮೇಲೆ ಸ್ಟವ್ ಆಫ್ ಮಾಡಿ ಅದ್ರ ಮೇಲೆ ಮುಚ್ಚಳ ಇಟ್ಟು ಒಂದು ಸೈಡ್ಗೆ ಇಟ್ಬಿಡೋಣ. ಯಾಕಂದರೆ ನಾವು sweet recipe ಮಾಡಿ ಇದ್ರಲ್ಲಿ ಹಾಕಿದಾಗ ಉಗುರು ಬೆಚ್ಚಗಿರಬೇಕು, ತಣ್ಣಗಾಗಬಾರ್ದು. ಓಕೆನಾ, ಇದೊಂದು ನೆನ್ಪಿಟ್ಕೊಳ್ಳಿ. ಇದಾದಮೇಲೆ ನಾವು ಚಪಾತಿ ಹಿಟ್ಟು ಥರ ನಾದಿದೀವಲ್ಲ ಮೈದಾ ಹಿಟ್ಟಲ್ಲಿ, ಅದನ್ನು ನಾವೇನು ಮಾಡಬೇಕಂದ್ರೆ ನಿಮಗೆ ಸ್ಪೇಸ್ ದೊಡ್ಡದಾಗಿದ್ದರೆ ಆ ಹಿಟ್ಟೆಲ್ಲ ಒಂದೇ ಸಲ ದೊಡ್ಡ ಚಪಾತಿ ಮಾಡಿರಿ, ಬಟ್ ತೆಳ್ಳಗಿರಬೇಕು, ದಪ್ಪ ಇರೋಂಗಿಲ್ಲ, ತೆಳ್ಳಗಿರಬೇಕು. ನನಗೆ ಸ್ಪೇಸ್ ಅಷ್ಟು ಜಾಸ್ತಿ ಇಲ್ವಲ್ಲ, ನಾನು ಅರ್ಧ ಡಿವೈಡ್ ಮಾಡ್ಕೊಂಡಿದ್ದೀನಿ, ಅರ್ಧ ಅರ್ಧ. ಒಂದು ಉಂಡೆ ತಗೊಂಡು ಮೈದಾ ಹಿಟ್ಟು ಆ ಫ್ಲೋರಲ್ಲಿ ಎಲ್ಲ ಸ್ಪ್ರೆಡ್ ಮಾಡಿ ಅದರಲ್ಲಿ ತೆಳ್ಳಗೆ ನಾವು ಚಪಾತಿ ಒತ್ತಬೇಕು, ಜಾಸ್ತಿ ಮಂದ ಇರಬಾರ್ದು, ನೆನ್ಪಿಟ್ಕೊಳ್ಳಿ. ನಿಮಗೆ ಈ ಪ್ರೋಸೆಸ್ ಕಷ್ಟ ಇದೆ, ನಿಮಗೆ ಸ್ಪೇಸೇ ಇಲ್ಲ ಅಂದರೆ ಏನು ಮಾಡ್ತೀರಾ ಗೊತ್ತಾ, ನಾವು ಚಪಾತಿ ಒತ್ತುತ್ತೀವಲ್ಲ ಆ ಥರ ಚಪಾತಿ ಒತ್ಕೊಂಡು ಆ ಸೈಜು ಚಪಾತಿ ಒತ್ತಿ ಒಂದು ಐದು ಚಪಾತಿ ಒತ್ಕೊಳ್ಳಿ. ಫಸ್ಟು ಚಪಾತಿ ಮೇಲೆ ಸ್ವಲ್ಪ ಎಣ್ಣೆ ಮೈದಾ ಹಿಟ್ಟು ಹಾಕಿ ಇನ್ನೊಂದು ಚಪಾತಿ ಹಾಕಿ, ಈ ಥರ ಒಂದು ಐದು ಚಪಾತಿ ಪ್ರೋಸೆಸ್ ಮಾಡಿದ್ಮೇಲೆ ಎಲ್ಲ ರೋಲ್ ಮಾಡ್ಕೊಂಡು ಬಂದರೆ ನಿಮ್ಗೆ ಇನ್ನೂ ದಪ್ಪ ಸೈಜು sweet ಬರುತ್ತೆ. ಬಟ್ ನಾನು ಈ ಥರ ಜಾಸ್ತಿ ಸ್ಪೇಸ್ ಇಲ್ಲ, ಈ ಥರ ಒತ್ತಿ ಎಡ್ಜಸ್ ಎಲ್ಲ ಕಟ್ ಮಾಡಬೇಕು. ನಮಗೆ ಆ ಸ್ವೀಟು ನೀಟಾಗಿ ಕಾಣಬೇಕಂದ್ರೆ ಈ ಥರ ಎಡ್ಜಸ್ ಇರಬಾರ್ದು. ಈ ಥರ ಸೈಡ್ ಕಟ್ ಮಾಡಿದ್ಮೇಲೆ ಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ನಾವು ಎಲ್ಲದಕ್ಕೂ ಸುತ್ತನೂ ಅಪ್ಲೈ ಮಾಡಬೇಕು. ಯಾಕೆ ಅಂದರೆ ನಮಗೆ ಇದು ರೋಲ್ ಮಾಡ್ತೀವಿ, ರೋಲ್ ಮಾಡಿ ಡೀಪ್ ಫ್ರೈ ಮಾಡಿದಾಗ ನಮಗೆ ಪೊರೆ ಪೊರೆಯಾಗಿ ಚೆನ್ನಾಗಿ ಬರಬೇಕು ಸ್ವೀಟ್ನ.
ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ, ಪೊರೆ ಪೊರೆ ಬರಲ್ಲ, ಅಂಟ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನಾವು ಎಣ್ಣೆ ಆದಮೇಲೆ ಮೈದಾ ಹಿಟ್ಟು ಹಾಕಬೇಕು. ಅದ್ರ ಮೇಲೆ ಮೈದಾ ಹಿಟ್ಟು ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಇನ್ನೊಂದೇನೆಂದರೆ ಚಪಾತಿನ ತುಂಬ ತೆಳ್ಳಗೆ ಒತ್ತಬೇಕು, ಜಾಸ್ತಿ ಮಂದ ಇರಬಾರ್ದು, ಓಕೆನಾ? ಲೇಯರು ಮಂದ ಬರುತ್ತೆ. ಈ ಥರ ತೆಳ್ಳಗಿದ್ರೆ ಸುಮ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಎರಡು ಕೈಯಿಂದ ರೋಲ್ ಮಾಡ್ಕೋಬೇಕು, ಜಾಸ್ತಿ ಒತ್ತಿ ರೋಲ್ ಮಾಡಬೇಡಿ, ಮೇಲ್ಮೇಲೆ ಒತ್ತಿ ರೋಲ್ ಮಾಡ್ಕೊಳ್ಳಿ. ಆಮೇಲೆ ಲಾಸ್ಟ್ ಎಡ್ಜ್ ಬಂದಾಗ ನೀರು ಸ್ವಲ್ಪ ಆ ಥರ ಸ್ಪ್ರೆಡ್ ಮಾಡಿಕೊಂಡು ಸವರ್ಬಿಟ್ಟು ನಾವು ರೋಲ್ ಮಾಡಿಬಿಟ್ರೆ ಡೀಪ್ ಫ್ರೈ ಮಾಡಿದಾಗ ಆ ಲೇಯರು ಮೇಲೆ ಎದ್ದೇಳ್ದೇನೆ ನೀಟಾಗಿ ಅಂಟ್ಕೊಂಡು ಇರುತ್ತೆ, ಓಕೆನಾ? ಅದಾದಮೇಲೆ ಒಂದೊಂದು ಪೀಸ್ ಅರ್ಧ ಇಂಚು ಇರೋ ಥರ ಕಟ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಒಂದೊಂದು ಪೀಸ್ ಅರ್ಧ ಇಂಚ್ ಇದ್ದರೆ ಸಾಕು. ನೋಡಿ ಆ ಲೇಯರ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಒಂದು ಪೀಸ್ ತಗೊಂಡು ಕೈಯಿಂದ ನಾವು ಸ್ವಲ್ಪ ಪ್ರೆಸ್ ಮಾಡಬೇಕು, ಜಾಸ್ತಿ ಒತ್ತಬೇಡಿ. ಸ್ವಲ್ಪ ಪ್ರೆಸ್ ಮಾಡಿದ್ಮೇಲೆ ಚಪಾತಿ ಅಟ್ಟಣಿಗೆ ಇರುತ್ತಲ್ಲ, ಅದರಿಂದ ಮೇಲ್ಮೇಲೆ ಮಾತ್ರ ಒತ್ತಬೇಕು. ಜಾಸ್ತಿ ಪ್ರೆಸ್ ಮಾಡಿ ಒತ್ತಿದ್ರೆ ಆ ಲೇಯರ್ಗಳು ಅಂಟ್ಕೊಳ್ಳುತ್ತೆ, ನಮಗೆ ಪೊರೆ ಪೊರೆ ಥರ ಬರಲ್ಲ. ಮೇಲ್ಮೇಲೆ ಒತ್ತಿ ಎಲ್ಲ ಈ ಥರ ಒತ್ತಿ ನಾವು ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿದ್ಮೇಲೆ ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಒಂದು ಕಾಲು ಲೀಟ್ರ್ ಅರ್ಧ ಲೀಟ್ರ್ ಎಣ್ಣೆ ಇಡಿ. ಲೋ ಫ್ಲೇಮಲ್ಲಿ, ಜಾಸ್ತಿ ಬಿಸಿ ಆಗಬಾರ್ದು. ಲೋ ಫ್ಲೇಮಲ್ಲಿ ಇದ್ದಾಗಲೇ ನಾವು ಉಗುರು ಬೆಚ್ಚಗಿದ್ದಾಗ ಹಾಕ್ಬಿಡ್ಬೇಕು. ಅವೆಲ್ಲ ಎದ್ದು ಮೇಲೆ ಬರುತ್ತೆ ನೋಡಿ, ಆವಾಗ ಹೈ ಫ್ಲೇಮ್ ಮಾಡಬೇಕು. ಅಂದಾಗಿ sweet ಹೆಸರು ನಿಮಗೆ ಹೇಳಿಲ್ಲಲ್ಲ, ಆಂಧ್ರದಲ್ಲಿ ಮಡತ ಕಾಜಲು ಅಂತಾರೆ. ನಾವು ಕನ್ನಡದಲ್ಲಿ ಏನು ಹೆಸರು ಇಡೋಣ? ರೋಲಿಂಗ್ sweet ಅಂತ ಇಡೋಣ, ಇಲ್ಲ ಲೇಯರ್ sweet ಅಂತ ಇಡೋಣ? ನಿಮ್ಗೆ ಯಾವ ಹೆಸರು ಇಷ್ಟ ಆದರೆ ಆ ಹೆಸರು ಇಟ್ಕೊಳ್ಳಿ, ಓಕೆನಾ? ಲೇಯರ್ sweet ಅಥವಾ ರೋಲಿಂಗ್ sweet ಅಂತ ಹೆಸರು ಇಟ್ಕೊಳ್ಳಿ. ತಿನ್ನಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಸೆಕೆಂಡ್ ಬ್ಯಾಚ್ ಹಾಕಿದಾಗ ಎಣ್ಣೆ ಫುಲ್ಲು ತಣ್ಣಗಾಗಬೇಕು ಅಂದರೆ ಸ್ಟವ್ ಆಫ್ ಮಾಡಿ ಎಣ್ಣೆ ಉಗುರು ಬೆಚ್ಚಗಿದೆ ಅಂದರೆ ಸೆಕೆಂಡ್ ಬ್ಯಾಚ್ ಹಾಕಿ, ಅದು ಎದ್ದು ಮೇಲೆ ಬರ್ತಾ ಇದೆ ಅಂದರೆ ಮತ್ತೆ ಹೈ ಫ್ಲೇಮ್ ಇಟ್ಟರೆ ಒಂದು ಎರಡು ನಿಮಿಷಕ್ಕೆ ಗೋಲ್ಡನ್ ಬ್ರೌನ್ ಕಲರ್ ಬಂದ್ಬಿಡುತ್ತೆ. ಈಗ ಎಲ್ಲ ಆದಮೇಲೆ ಶುಗರ್ ಸಿರಪ್ಪಲ್ಲಿ ಹಾಕಿದಾಗ ಶುಗರ್ ಸಿರಪ್ ಉಗುರು ಬೆಚ್ಚಗಿರಬೇಕು, ಜಾಸ್ತಿ ಬಿಸಿ ಇರಬಾರ್ದು. ಹಾಕಿದ್ಮೇಲೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಶುಗರ್ ಸಿರಪ್ ಹೀರ್ಕೊಳ್ಳುತ್ತೆ, ಆವಾಗಲೇ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೋಲಿಂಗ್ sweet ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada, ಓಕೆನಾ? ಬಾಯ್.